ನಿನ್ನೆ ಹಾಸನದ ಮೊಸಳೆ ಹೊಸಳ್ಳಿಯಲ್ಲಿ ಸಂಭವಿಸಿರ್ತಕ್ಕಂಥ ಒಂದು ಘಟನೆ ಇಡೀ ರಾಜ್ಯ ಅಲ್ಲ ದೇಶದಾದ್ಯಂತ ಬೆಚ್ಚಿ ಬೀಳಿಸಿದೆ. ಯಾಕೆಂತಂದರೆ ಈ ಒಂದು ಘಟನೆಯ ಬಗ್ಗೆ ಈಗಾಗಲೇ ಪ್ರಧಾನಮಂತ್ರಿಗಳು ಸಹ ಈ ಒಂದು ಟ್ವೀಟ್ ಮಾಡಿ ಅವರಿಗೆ ಸಾಂತ್ವನ ಸಹ ಹೇಳಿದ್ದಾರೆ. ಈಗಾಗಲೇ ಎಲ್ಲ ಮೃತದೇಹಗಳನ್ನ ತಮ್ಮ ತಮ್ಮ ಕುಟುಂಬದವರಿಗೆ ಹಸ್ತಾಂತರ ಮಾಡಿ ಈಗ ಒಂದು ತನಿಖೆಯನ್ನು ಸಹ ಶುರು ಮಾಡ್ಕೊಂಡಿರ್ತಕ್ಕಂಥದ್ದು. ಈಗ ತನಿಖೆಯಲ್ಲಿ ಪ್ರಮುಖವಾಗಿ ಘಟನೆಗೆ ಕಾರಣ ಏನು ಅಂತ ಅನ್ನೋದ್ರ ಬಗ್ಗೆನೂ ಸಾಕಷ್ಟು ಮಾಹಿತಿಯನ್ನು ಈಗಾಗಲೇ ಪಡ್ಕೊಂಡಿರ್ತಕ್ಕಂಥದ್ದು. ಇವೆಲ್ಲ ಒಂದು ಕಡೆ ಅಂತ ಹೋದರೆ ನಿನ್ನೆ ಏನು ವಿದ್ಯಾರ್ಥಿಗಳೇನು ಈ ಒಂದು ಘಟನೆ ಮೃತಪಟ್ಟಿದ್ರು, ಇವರೆಲ್ಲನೂ ಸಹ ಇಪ್ಪತ್ತೈದು ವರ್ಷದಿಂದ ಒಳಗಡೆ ಇರ್ತಕ್ಕಂಥವ್ರು. ಇವತ್ತು ಅವರವರ ಏನು ಗ್ರಾಮಗಳಲ್ಲಿ ಇವತ್ತು ಅಂತ್ಯಕ್ರಿಯೆಯನ್ನು ಸಹ ಮಾಡೋದಕ್ಕೆ ಸಕಲ ಸಿದ್ಧತೆಯನ್ನು ಮಾಡ್ಕೊಂಡು ಒಂದು ಕಡೆ ಅಂತ್ಯಕ್ರಿಯೆ ಸಹ ಮಾಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಇಲ್ಲಿ ಅಂದರೆ ಘಟನೆಗೆ ಕಾರಣ ಏನು ಅನ್ನೋದು ನಿಖರವಾಗಿ ಹೇಳೋದಾದ್ರೆ, ಈತ ಅಂದರೆ ಟ್ರಕ್ನ ಚಾಲಕ ಏನಿದ್ದಾನೆ ಈ ಹಿಂದೆನೇ ಚನ್ನಪಟ್ಟಣ ಬೈಪಾಸ್ ಬಳಿ ಒಂದು ಅಪಘಾತವನ್ನು ಮಾಡಿ ಅಲ್ಲಿಂದ ತಪ್ಪಿಸ್ಕೊಳ್ಳುವಂಥ ಸಲುವಾಗಿ ಹೇಗ ವೇಗವಾಗಿ ಬಂದಿರ್ತಾನೆ. ಆದರೆ ಇಲ್ಲಿ ಗಣೇಶ ಬಿಡ್ತಾ ಇರ್ತಕ್ಕಂಥ ಮತ್ತೆ ಟೂ ವೇನ ಒನ್ ವೇ ಮಾಡಿರ್ತಕ್ಕಂಥದ್ದು ಸಹ ಯಾವುದೇ ರೀತಿ ಮಾಹಿತಿ ಇರೋದಿಲ್ಲ. ಹಾಗಾಗಿ ಆತ ತುಂಬ ವೇಗವಾಗಿ ಬಂದು ಆ ಬೈಕ್ ಸವಾರ ಡಿಕ್ಕಿ ಹೊಡೆದು ಅಲ್ಲಿಂದ ಈ ಕಡೆ ಅಂದರೆ ಗಣೇಶ ಮೆರವಣಿಗೆ ಏನು ಹೋಗ್ತಾ ಇತ್ತು ಆ ಒಂದು ದಾರಿಗೆ ಟ್ರಕ್ಕನ್ನು ತಿರುಗಿಸಿದಾನಂತ ಸಹ ಹೇಳಾಗ್ತಿರೋದು. ಇನ್ನೊಂದೇನಪ್ಪ ಅಂದರೆ ಪ್ರಮುಖವಾಗಿ ಈತ ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿ ಅಂದರೆ ಒಬ್ಬನನ್ನ ಏನು ಆಟೋ ಒಂದು ಆಕ್ಸಿಡೆಂಟ್ ಮಾಡ್ಕೊಂಡು ಬಂದು ಇಲ್ಲಿ ತಪ್ಪಿಸ್ಕೊಳ್ಳೋದಕ್ಕಂತ ಹೋಗಿ ಬೇರೆ ಕಡೆ ಗಾಡಿಯನ್ನು ತಿರುಗಿಸೋದಕ್ಕೋಗಿ ನೇರವಾಗಿ ಏಕಾಏಕಿ ಅಲ್ಲಿನ ಏನು ಡ್ಯಾನ್ಸ್ ಆಡ್ತಾ ಇರ್ತಕ್ಕಂಥ ಒಂದಷ್ಟು ಯುವಕರ ಮೇಲೆ ಗಾಡಿ ಬಿಟ್ಟಿರ್ತಕ್ಕಂಥದ್ದೇ ಈ ಒಂದು ಅಪಘಾತಕ್ಕೆ ಕಾರಣ ಅಂತ ಸಹ ಅಲ್ಲಿನ ಸ್ಥಳೀಯರು ಸಹ ಹೇಳ್ತಾ ಇರ್ತಕ್ಕಂಥದ್ದು. ಆದರೆ ಇಲ್ಲಿ ಪ್ರಮುಖವಾಗಿ ಟ್ರಕ್ ಅನ್ನೋದೇ ಈಗ ಏನು ಒಂದು ಟ್ರಕ್ಕಲ್ಲಿ ಕ್ಲೀನರ್ ಮತ್ತೆ ಡ್ರೈವರ್ ಸಹ ಇರ್ತಾರೆ. ಆದರೆ ಡ್ರೈವರ್ ತಾನು ಮಲ್ಕೊಂಡಿದ್ದ ಮತ್ತೆ ಇನ್ನೊಬ್ಬ ಕ್ಲೀನರ್ಗೆ ಗಾಡಿಯನ್ನು ಓಡಿಸೋದಕ್ಕೆ ಕೊಟ್ಟಿದ್ದ ಅಂತಲೂ ಸಹ ಮಾಹಿತಿ ಸಿಗ್ತಾ ಇರ್ತಕ್ಕಂಥ. ಯಾಕಂತಂದ್ರೆ ಆತ ಏನು ನಿನ್ನೆ ಮಹಾರಾಷ್ಟ್ರದಿಂದ ಒಂದು ಲೋಡನ್ನು ತೆಗೆದುಕೊಂಡ್ಬಂದು ಅರ್ಕಲ್ಗೂಡಿನಲ್ಲಿ ಒಂದು ಲೋಡನ್ನು ಮಾಡಿ ರಿಟರ್ನ್ ಹೋಗೋಂಥ ಸಂದರ್ಭದಲ್ಲಿ ಆ ಟ್ರಕ್ನ ಕ್ಲೀನರ್ಗೆ ಏನು ಒಂದು ವೆಹಿಕಲನ್ನು ಕೊಟ್ಟಿರ್ತಾನೆ. ಆತ ಓಡಿಸೋಂಥ ಸಂದರ್ಭದಲ್ಲಿ ಈ ರೀತಿ ಘಟನೆ ನಡೆದಿದೆ ಅಂತಲೇ ಹೇಳ್ತಾ ಹೇಳ್ತಿರೋದು. ಈಗಾಗಲೇ ಆ ಡ್ರೈವರ್ನನ್ನು ವಶಪಡಿಸಿಕೊಂಡು ಗೋರೂರು ಪೊಲೀಸ್ ಸ್ಟೇಷನಲ್ಲಿ ಈಗ ಎಫ್ I R ಸಹ ದಾಖಲಾಗಿರುವಂಥದ್ದು. ಒಟ್ಟಾರೆ ನಿನ್ನೆ ಆಗಿರ್ತಕ್ಕಂಥ ಈ ಘಟನೆ ಈಗಾಗಲೇ ರಾಷ್ಟ್ರ ಕೂಡ ಕಂಬನಿ ಮಿಡಿದಿರ್ತಕ್ಕಂಥದ್ದು. ಸರ್ಕಾರದಿಂದ ಈಗ ಎರಡು ಲಕ್ಷಗಳ ಪರಿಹಾರವನ್ನು ಸಹ ಘೋಷಣೆ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲೇ ಎರಡು ಲಕ್ಷ ಸಾಲಲ್ಲ, ಅದಕ್ಕನ್ನ ಹೆಚ್ಚಾಗಿ ಒಂದು ಪರಿಹಾರ ಹಣವನ್ನು ಕೊಡಿ ಅಂತೇಳಿ ಈಗ ಅಲ್ಲಿನ ಸ್ಥಳೀಯರು ಸಹ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು. ಇವೆಲ್ಲ ಒಂದು ಕಡೆ ಅಂತ ಹೋದ್ರೆ ಇನ್ನು ಅವ್ರ ಕುಟುಂಬದ ಬಗ್ಗೆ ಯೋಚನೆ ಮಾಡೋದಾದ್ರೆ ಯಾವುದೇ ಒಂದು ಕುಟುಂಬಕ್ಕೂ ಸಹ ಏನು ದುಡ್ಡು ಕೊಟ್ಟು ಅವರನ್ನ ಕಾಪಾ ಅಂದ್ರೆ ದುಡ್ಡು ಕೊಟ್ಟು ಅವ್ರನ್ನ ಜೀವನ ಮತ್ತೆ ಮರಳಿ ಪಡೆಯೋಕ್ಕಾಗಲ್ಲ. ಒಂದು ಜೀವನ ದುಡ್ಡದಿಂದ ಅಳೆಯೋದಕ್ಕೂ ಆಗೋದಿಲ್ಲ. ಆದ್ರೆ ಒಂದು ದುಡ್ಡಿಂದನೇ ಕೇವಲ ಅವ್ರು ಪರಿಹಾರ ಕೊಟ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅನ್ನೋದಲ್ಲ, ಒಂದು ದುಡ್ಡಿಂದನೇ ಅವ್ರು ಮತ್ತೆ ಬರಲಿ ಮರಳಿ ಬರ್ತಾರೆ ಅಂತಲ್ಲ. ಆದ್ರೆ ಒಂದು ಹಣಕಾಸು ವಿಚಾರವಾಗಿ ಅಂತಂದ್ರೆ ಅವರು ತುಂಬಾ ಬ ಏನು ಆರ್ಥಿಕ ಸಂಕಷ್ಟದಲ್ಲಿದ್ರು ಎಲ್ಲೊಂದ್ ಕಡೆ ಉಪಯೋಗ ಆಗುತ್ತೆ. ಆದ್ರೆ ಇವರನ್ನ ಮತ್ತೆ ಇನ್ನು ಹಿಂಪಡೆಯೋದಂಥದ್ದು ತುಂಬಾನೇ ಕಷ್ಟ ಅಂತಲೇ ಹೇಳ್ಬೋದು. ಈಗ ಒಟ್ಟಾರೆಯಾಗಿ ಕೃಷ್ಣ ಬೈಡ ಬೈರೇಗೌಡರು ಸಹ ಒಂದು ಮಾತನ್ನು ಹೇಳಿದ್ದಾರೆ, ನಾನು ಹೆಚ್ಚುವರಿಯಾಗಿ ಪರಿಹಾರವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ, ಸರ್ಕಾರದ ಬಳಿ ಒಂದು ಡಿಮ್ಯಾಂಡನ್ನು ಮಾಡ್ತೀನಿ, ನನಗೂ ಸ್ಥಳೀಯರು ಸಹ ತುಂಬ ಗಟ್ಟಿಯಾಗಿ ಒತ್ತಡ ಹಾಕಿದ್ದಾರೆ, ಹಾಗಾಗಿ ನಾನು ಹೆಚ್ಚುವರಿಯಾಗಿ ಪರಿಹಾರ ಕೊಡಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತಲೂ ಹೇಳಿರ್ಬೋದು. ಆದರೆ ಇವೆಲ್ಲವೂ ಸಹ ಪರಿಹಾರ ಸರ್ಕಾರದಿಂದ ಬರುತ್ತೆ ಮತ್ತು ಕೊಡ್ತಾರೆ. ಆದರೆ ಅವ್ರ ಕುಟುಂಬದಲ್ಲಿ ಕಂಡಂಥ ಕನಸುಗಳಿಗೆಲ್ಲ ಇವತ್ತು ನುಚ್ಚು ನೂರಾಗಿರ್ತಕ್ಕಂಥದ್ದು. ಯಾಕಂತಂದರೆ ಎಲ್ಲರೂ ಸಹ ಬಾಳಿ ಬದುಕಿ ಒಂದು ಒಳ್ಳೆ ಜೀವನವನ್ನು ಕಟ್ಕೊಳ್ಬೇಕಾಗಿತ್ತು. ಈಗೀಗ ಒಂದು ಎಜುಕೇಷನ್ ಅಂದರೆ ಶಿಕ್ಷಣವನ್ನು ಮುಗಿಸಿ ಒಂದು ಒಳ್ಳೆ ತಮ್ಮ ಕುಂಡು ಕುಟುಂಬನ ಇಲ್ಲೊಂದು ಕಡೆ ಫ್ಯಾಮಿಲಿ ಸೆಟಲ್ ಮಾಡಬೇಕಾದಂಥ ವಯಸ್ಸಿದು. ಹದಿನೇಳು ವರ್ಷದಿಂದ ಹಿಡಿದು ಇಪ್ಪತ್ತೈದು ವರ್ಷದ ಎಲ್ಲ ವಿದ್ಯಾರ್ಥಿಗಳು ಸಾವನ್ನಪ್ಪಿರೋದು ಅಂತಂದರೆ ಇದು ಎಲ್ಲ ಅವ್ರ ಕುಟುಂಬಕ್ಕೆ ತುಂಬಾ ಯಾವತ್ತೂ ಸಹ ತುಂಬಲಾಗದ ನಷ್ಟನೇ ಅಂತ ಹೇಳ್ಬೋದು. ಒಂದು ಹಣಕಾಸಿನಿಂದ ಅವ್ರನ್ನ ಮತ್ತೆ ಮರಳಿ ಕರ್ಕೊಂಬರೋದಕ್ಕೂ ಆಗಲ್ಲ. ಆದರೆ ಈಗ ಸರ್ಕಾರಗಳಿರ್ಬೋದು ಮತ್ತು ಏನು ಈ ವಿಪ ವಿಪಕ್ಷಗಳಿರ್ಬೋದು ಒಂದು ಸ್ಥಾ ಹಾಸನಕ್ಕೆ ಮತ್ತು ಘಟನೆ ನಡೆದ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲೇನೆಲ್ಲ ಆಗಿದೆ ಅದಕ್ಕೆ ಒಂದು ತನಿಖೆ ಆಗಬೇಕಂತೇಳಿ ಈಗಾಗಲೇ ಹೇಳ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಲಿ ಈಗ ಕ್ಲೀನರನ್ನು ಏನು ಅಲ್ಲಿಂದ ಏನು ಕಾಲು ಕಿತ್ತಿದ್ದಾನೆ ಅಂತಲೇ ಹೇಳಲಾಗ್ತಿರ್ಬೋದು. ಮತ್ತು ಇನ್ನೊಬ್ಬ ಡ್ರೈವರನ್ನು ಬೇರೆ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಪಡಿಸೋದು ಅಂದರೆ ಆ ಸ್ಥಳೀಯರಿಗೆ ಆ ಡ್ರೈವರನ್ನು ಸಿಕ್ಕರೆ ಏನಾಗ್ಬೋದು ಅನ್ನೋ ಪರಿಸ್ಥಿತಿ ಊಹಿಸಿ ಈಗ ಆತನ ಗೋಪ್ಯ ಒಂದು ಸ್ಥಳದಲ್ಲಿ ಈಗ ಒಂದು ಚಿಕಿತ್ಸೆಯನ್ನು ಕೊಡಿಸಲಾಗ್ತಿದೆ ಅಂತಲೇ ಹೇಳಲಾಗ್ತಿರೋದು. ಒಟ್ಟಾರೆಯಾಗಿ ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಒಂದು ಕುಟುಂಬಗಳಿಗೆ ತುಂಬಲಾಗದ ನಷ್ಟ. ಅವರು ಮತ್ತು ಈ ಘಟನೆ ಸಾವನ್ನಪ್ಪಿರ್ತಕ್ಕಂಥವ್ರಿಗೂ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ sthree news Kannada. ನಾನು ನಿಮ್ಮ ದರ್ಶನ್ ನೆಲವಾಗಿಲು.